Hi friends, welcome to KPS Property in Mysuru. ನಾನಿವತ್ತು ನಿಮಗೆ 20-45 ಮೆಜರ್ಮೆಂಟ್ ಇರುವಂಥ ಒಂದು ಬ್ಯೂಟಿಫುಲ್ ಮನೆನ ತೊಗೊಂಡು ಬಂದಿದ್ದೀನಿ. ಇದು ಬಂದು ಮೂಡ ಅಪ್ರೂವ್ಡ್ ಬರುತ್ತೆ. ನಾರ್ತ್ ಫೇಸಿಂಗು, ನಾರ್ತಲ್ಲಿ ನಾರ್ತೇ ಡೋರ್ ಮಾಡಿದ್ದಾರೆ. ಇಲವಾಲದ ಹತ್ರ ಬರುತ್ತೆ ಇದು. ನೀವು ನೋಡ್ತಿರ್ಬೋದು ಫ್ರಂಟ್ ಎಲಿವೇಷನ್ನು. ಒಂದು ಇಂಜಿನಿಯರು ಕಟ್ಟಿರುವಂತಹ ಮನೆ, ತುಂಬ ಪ್ಲ್ಯಾನಡಾಗಿ ಕಟ್ಟಿದ್ದಾರೆ. ಮತ್ತು ನಿಮಗೆ ಒಳ್ಳೆ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ. ಯಾವ್ಯಾವ ರೀತಿ ಮಾಡಿದ್ದಾರೆ, ಯಾವ ಥರ ಮೆಟೀರಿಯಲ್ ಯೂಸ್ ಮಾಡಿದ್ದಾರೆ, ಯಾವ ಥರ ವಾಸ್ತು ಮೇಂಟೈನ್ ಮಾಡಿದ್ದಾರೆ, ನಾನು ನಿಮಗೆ ಪೂರ್ತಿ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತೀನಿ. ನಿಯರ್ ಇಲವಾಲದ ಹತ್ರ ಬರುತ್ತಿದ್ದು ನೋಡಿ. ನಿಮಗೆ ಇಲ್ಲಿ ಫೋರ್ ವೀಲರು ನಿಲ್ಲಿಸ್ಕೊಳ್ಳೋದಕ್ಕೆ ಇಲ್ಲಿ ಪ್ರಾವಿಷನ್ ಮಾಡಿದ್ದಾರೆ. ಔಟ್ ಸೈಡು ಫೋರ್ ವೀಲರ್ ನಿಲ್ಲಿಸ್ಕೋಬೋದು, ಇನ್ ಸೈಡು ನಿಮಗೆ ಟೂ ವೀಲರ್ ನಿಲ್ಲಿಸ್ಕೋಬೋದು. ಅದು ಯಾವ್ಯಾವ ರೀತಿ ಇದೆ ಏನು ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ಅದಕ್ಕೆ ಮುಂಚೆ ನೀವೇನು ಮಾಡಬೇಕು ಅಂದರೆ, ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತೀರಾ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವೀಡಿಯೋ ಇಷ್ಟದಲ್ಲಿ ಲೈಕ್ ಕೊಡಿ, ಶೇರ್ ಮಾಡಿ. ಆಯಿತಾ ಲೈಕು, ಆಯಿತಾ ಸಬ್ಸ್ಕ್ರೈಬು. ಬನ್ನಿ ಇವಾಗ ಒಳಗಡೆ ಹೋಗೋಣ. ಒಳಗಡೆ ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ MUDA approved, pillar construction, vitrified flooring ಇದೆ. ಹಾಗೆ ನಿಮಗೆ ಫುಲ್ಲಿ ಫರ್ನಿಶ್ಡ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಅಷ್ಟು ನೀಟಾಗಿ ಮಾಡಿದ್ದಾರೆ. ಇನ್ಸೈಡು ಕೂಡ ಒಂದು ಶಿಫ್ಟು, i10, i20 ಆ ಥರದ್ದು ಒಂದು ವೆಹಿಕಲ್ನ ಪಾರ್ಕ್ ಮಾಡ್ಕೋಬೋದು. ಎಕ್ಸ್ಟೆಂಡ್ ಗೇಟ್ ಕೂಡ ಮಾಡಿದ್ದಾರೆ. ಮೇನ್ ಡೋರ್ ನಾರ್ತ್ ಮಾಡಿದ್ದಾರೆ. ಯಾರೆಲ್ಲ ಒಂದು ಲೋ ಬಜೆಟಲ್ಲಿ ಮನೆ ಬೇಕು ಅಂತ ಹುಡುಕ್ತಾ ಇದ್ದೀರಾ ಅವರು ಈ ವಿಡಿಯೋನ ಫುಲ್ ನೋಡಿ. ಏಕೆಂದರೆ ಪ್ರೈಸ್ ಬಂದು ನಿಮಗೆ 79 ಲಕ್ಷ ಹೇಳ್ತಿದ್ದಾರೆ, ಸ್ಲೈಟ್ಲಿ ನೆಗೋಷಿಯಬಲ್ ಆಗುತ್ತೆ. 20-45 ಮೆಜರ್ಮೆಂಟ್ ಇರುವಂಥ ಮನೆ ಇದು. ನಿಮಗೆ ಮೇನ್ ಡೋರು, ಪೂಜಾ ಡೋರು ಟೀಕ್ ಇದೆ. ಇದು ಯಾವ್ಯಾವ ರೀತಿ ಇದೆ ಅಂತ ನಾನು ನಿಮಗೆ ಪೂರ್ತಿ ತೋರಿಸ್ತಾ ಹೋಗ್ತೀನಿ. ನೋಡಿ, ನಿಮಗೆ ಫ್ರಂಟೆಲ್ಲ ಟೈಲ್ ಯೂಸ್ ಮಾಡಿದ್ದಾರೆ. ಒಂದು 20-40ರಲ್ಲಿ ಅದ್ಭುತವಾಗಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ನೋಡಿ, ಇಲ್ಲಿ ನಿಮಗೆ 2.5-3 ಅಡಿ ಜಾಗ ಬಿಟ್ಟಿದ್ದಾರೆ ವೆಂಟಿಲೇಷನ್ ಪರ್ಪಸ್ಗೆ. ಇದು ಬಂದು ನಿಮಗೆ ಸಂಪ್ ಬರುತ್ತೆ. ಸಂಪು ನಿಮಗೆ 8000 ಲೀಟ್ರ್ ಕೆಪಾಸಿಟಿ ಸಂಪ್ ಇದೆ. ಮತ್ತು ನಿಮಗೆ ಅಕ್ಕಪಕ್ಕ ಎಲ್ಲ ಮನೆಗಳು ಬಂದಿದೆ, ವಾಸ ಮಾಡ್ಬೋದು. ಏಕೆ ಅಂದರೆ ಏನು ಪ್ರದೀಪ್ ದೂರ ಇದ್ರೂ ರೈಟ್ ಇಷ್ಟು ಹೇಳ್ತಿದ್ದೀರಾ, ಆಮೇಲೆ ಮನೆ ಇದ್ದದ ಅಕ್ಕಪಕ್ಕ ವಾಸ ಮಾಡ್ಬೋದಾ ಅಂತ ನೀವು ಕ್ವಶನ್ ಕೇಳ್ಬೋದು. ಅಕ್ಕಪಕ್ಕ ಎಲ್ಲ ಮನೆ ಬಂದಿದೆ ಖಂಡಿತವಾಗ್ಲೂ. ಲೇಔಟಿಂದ ವಾಟ್ರ್ ಬರುತ್ತೆ. ನೋಡಿ, ವೆಟ್ರಿಫೈಡ್ ಫ್ಲೋರಿಂಗು. ನಾನು ಇವಾಗ ಹಾಲ್ಗೆ ಎಂಟ್ರಿ ಆಗ್ತಾಯಿದ್ದೀನಿ. ನೋಡಿ, ನಿಮಗೆ ಪೂಜಾ ರೂಮು, ಹಾಗೆ TV cabinet, POP fall ceiling, ready to move ಇರುವಂಥ 20-40 ಡುಪ್ಲೆಕ್ಸ್ ಹೌಸು. ಕಿಚನ್ನು ಅಗ್ನಿಮೂಲೆಯಲ್ಲಿ ಕಿಚನ್ ಇದೆ.
ಓನರ್ ವ್ಯಾಪಾರ ಇರುತ್ತೆ. ತುಂಬ ನೀಟಾಗಿ ಮಾಡಿದ್ದಾರೆ ಇಂಜಿನಿಯರ್ ಇವರು. ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿ ಕಲರ್ ಕಾಂಬಿನೇಷನ್ ಆಗಲಿ, ಹಾಗೆ ನಿಮಗೆ ಜಾಗ ವೇಸ್ಟ್ ಮಾಡ್ದಂಗೆ ಎಲ್ಲ ಯುಟಿಲೈಸ್ ಮಾಡಿದ್ದಾರೆ. ನೋಡಿ ಅಗ್ನಿಮೂಲೆಯಲ್ಲಿ ನಿಮಗೆ ಕಿಚನ್ ಮಾಡಿದ್ದಾರೆ. ಹಾಗೆ ಚಿಮ್ನಿ ಕೂಡ ಹಾಕಿದ್ದಾರೆ. ಥಿಂಗ್ಸ್ ಎಲ್ಲ ಇಡೋದಕ್ಕೆ ಕಬೋರ್ಡ್ಸ್ ಮಾಡಿದ್ದಾರೆ. ನೀವು ನೋಡ್ತಿರ್ಬೋದು ಮೇಲ್ಗಡೆ ಎಲ್ಲ ಕಬೋರ್ಡ್ಸ್ ಆಗಿದೆ. ಹಿಂದೆ ಯುಟಿಲಿಟಿ ಇದೆ. ಬ್ಯಾಕ್ ಸೈಡ್ ನಿಮಗೆ ಗ್ರಿಲ್ ವರ್ಕ್ ಮಾಡಿದ್ದಾರೆ. ನಿಮಗೆ ಹುಣಸೂರು ಮೈಸೂರು ಹೈವೇ ಕಾಣುತ್ತೆ. ಈ ಮನೆ ಹತ್ರ ನಿಂತ್ಕೊಂಡ್ರೆ ನಿಮಗೆ ಕಾಣುತ್ತೆ, ವಾಕೇಬಲ್ ಡಿಸ್ಟೆನ್ಸಲ್ಲಿದೆ. ಇದೆಲ್ಲ ನಿಮಗೆ ಯುಟಿಲಿಟಿ. ನೋಡಿ ಕಿಚನ್ ಓಪನ್ ಕಿಚನ್ ಇದೆ. ಹಾಗೆ ನಿಮಗೆ ಹಾಲು ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಹಾಗೆ ಕೆಳಗಡೆ ಒಂದು ಬೆಡ್ರೂಮ್ ಇದ್ದೇ ಇರುತ್ತೆ ಯಾವುದೇ ಮನೆಗೆ ಹೋದ್ರೂ. ಇದು ಒಂದು ಕಿಂಗ್ ಸೈಜ್ ಕಾಟ್ ಕೂಡ ಹಾಕಬಹುದು, ಅಷ್ಟು ಸ್ಪೇಸಿಯಸ್ ಆಗಿದೆ. ಒಂದು ಕಮ್ಮಿ ಬೆಲೆಯಲ್ಲಿ ಮೆಜರ್ಮೆಂಟ್ ಜಾಸ್ತಿ ಇರೋದು ಮನೆ ಬೇಕು ಅಂತ ಹುಡುಕ್ತಾ ಇರ್ತಾರೆ. ಕೆಲವೊಬ್ರು ಕಮೆಂಟ್ ಮಾಡಿದರು ನನಗೆ, ಅವ್ರಿಗೆ ಇದೊಂದು ಒಳ್ಳೆ ಆಪರ್ಚುನಿಟಿ. ಹಾಗೆ ಇನ್ನೂ ಸುಮಾರು ಜನ ಸಬ್ಸ್ಕ್ರೈಬ್ ಆದಂಗೆ ವಿಡಿಯೋಗಳು ನೋಡ್ತಿದ್ದೀರಾ, ನೋಡಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಯಾವುದೋ ಒಂದು ವಿಡಿಯೋ ಇಷ್ಟ ಆಗಿ ನಿಮಗೆ ಸಬ್ಸ್ಕ್ರೈಬ್ ಮಾಡ್ಕೋಬೇಕು ಅಂತ ಅನ್ಸುತ್ತೆ, ಆವಾಗ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ ದಯವಿಟ್ಟು. ನೋಡಿ ಇಲ್ಲಿ ಒಂದು ಜನರಲ್ ಟಾಯ್ಲೆಟ್ ಬರುತ್ತೆ. ಇದು ಕೂಡ ವೆಸ್ಟರ್ನು ಜಾಗ್ವಾರ್ ಫಿಟ್ಟಿಂಗ್ ಇದೆ. ಹಾಗೆ ಫುಲ್ ವಾಲ್ಗೆ ಟೈಲ್ ಯೂಸ್ ಮಾಡಿದ್ದಾರೆ. ತುಂಬ ಸ್ಪೇಸಿಯಸ್ ಆಗಿದೆ ಅಂತಲೇ ಹೇಳ್ಬೋದು. ಇದಿಷ್ಟು ನಿಮಗೆ ಗ್ರೌಂಡ್ ಫ್ಲೋರ್ದು. ಫಸ್ಟ್ ಫ್ಲೋರ್ಗೆ ಹೋಗೋಣ. ಫಸ್ಟ್ ಫ್ಲೋರ್ಲಿ ಯಾವ ರೀತಿ ಇದೆ ನಾನು ತೋರಿಸ್ತಾ ಹೋಗ್ತೀನಿ ಬನ್ನಿ. ಇವಾಗ ಇಲ್ಲಿ ನಿಮಗೆ ಸ್ಟೇರ್ ಕೇಸ್ ಕೆಳಗಡೆ UPS point ಇದೆ, ಮೇಲ್ಗಡೆ ಹೋಗೋಣ. ಲೋನ್ ಕೂಡ ಅವೈಲಬಿಲಿಟಿ ಇದೆ, ಕ್ಲಿಯರ್ ಡಾಕ್ಯುಮೆಂಟು. ಇಂಟ್ರೆಸ್ಟೆಡ್ ಬೈಯರ್ಸ್ ಇದ್ದರೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ತೊಗೊಂಡು ಕಾಲ್ ಮಾಡಿ. KPS property Mysuru, Pradeep ಅಂದ್ಬಿಟ್ಟು. ನೋಡಿ ಇಲ್ಲಿ ಮೇಲ್ಗಡೆ ಬಂದರೆ ನಿಮಗೆ ವಾಷಿಂಗ್ ಮಿಷಿನ್ಗೆ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೋಬೋದು. ಇಲ್ಲಿ ಮೇಲ್ಗಡೆ ಲೆಫ್ಟ್ಗೆ ಒಂದು ರೂಮು, ರೈಟ್ಗೆ ಒಂದು ರೂಮು, ಎರಡೂ ಕೂಡ ಸ್ಪೇಸಿಯಸ್ ಆಗಿದೆ. ಮಾಸ್ಟರ್ ಬೆಡ್ರೂಮ್ಗಳು ವಿತ್ ಅಟ್ಯಾಚ್ ಇದೆ. ನೋಡಿ ಕಬೋರ್ಡ್ಸ್ ಕೂಡ ತುಂಬ ಸ್ಪೇಸಿಯಸ್ ಆಗಿದೆ. ಹಾಗೆ TV cabinet ಕೂಡ ಮಾಡಿದ್ದಾರೆ.
ಇಲ್ಲಿ ನಿಮಗೆ ಅಟ್ಯಾಚ್ ಬರುತ್ತೆ. ಇದು ಕೂಡ ವೆಸ್ಟರ್ನು ಕಮೋಡು. ಹಾಗೆ ನಿಮ್ಮದೇನೋ ಪ್ರಾಪರ್ಟಿ ಇದ್ದರೆ ದಯವಿಟ್ಟು ಕಾಂಟ್ಯಾಕ್ಟ್ ಮಾಡಿ, ಇದೇ ರೀತಿ ವಿಡಿಯೋ ಮಾಡ್ಕೊಡ್ತೀನಿ. ಇದು ಒಂದು ಎರಡನೇ ಬೆಡ್ರೂಮು. ಹಾಗೆ ಮೂರನೇ ಬೆಡ್ರೂಮ್ ಹೋಗ್ತಾ ಇದ್ದೀನಿ. ವಿತ್ ಬಾಲ್ಕನಿ ಇದೆ, ವಿತ್ ಅಟ್ಯಾಚ್ ಇದೆ, ವಿತ್ ವಾರ್ಡ್ರೋಬ್ಸ್. ನೋಡಿ, ಇದು ತುಂಬ ಸ್ಪೇಸಿಯಸ್ ಆಗಿದೆ ಮಾಸ್ಟರ್ ಬೆಡ್ರೂಮು. ಒಂದು 30-40 ಮೆಜರ್ಮೆಂಟಲ್ಲಿ ಕಟ್ಟಿರುವಂಥ ರೂಮ್ ಥರ ಕಾಣುತ್ತೆ, ಅಷ್ಟು ಸ್ಪೇಸಿಯಸ್ ಆಗಿದೆ. ವಾರ್ಡ್ರೋಬ್ಸು, ಹಾಗೆ TV cabinet, POP false ceiling ಕೂಡ ಮಾಡಿದ್ದಾರೆ. ಎಲ್ಲರಿಗೂ ಒಂದು ಮನೆ ತಗೋಬೇಕು, ಮನೆ ಕಟ್ಟಬೇಕು, ಸೈಟ್ ತಗೋಬೇಕು, ಮನೆ ಕಟ್ಟಬೇಕು ಅನ್ನೋ ಒಂದು ಕನಸು ಇದ್ದೇ ಇರುತ್ತೆ. ಅದು ನೆನ್ಸು ಮಾಡ್ಕೋಬೇಕು ಅಂತಂದರೆ ನನ್ನ ವಿಡಿಯೋಗಳನ್ನ ದಯವಿಟ್ಟು ಫಾಲೋ ಮಾಡಿ, ನನ್ನ ಯೂಟ್ಯೂಬ್ ಚಾನಲ್ ಫಾಲೋ ಮಾಡಿ. ನಿಮಗೆ ಯಾವತ್ತೋ ಒಂದಿನ ತೊಗೋಬೇಕು ಅಂತಂದಾಗ ಕಾಂಟ್ಯಾಕ್ಟ್ ಆಗುತ್ತೆ. ಹಾಗೆ ಇಲ್ಲಿ ನಿಮಗೆ ಬಾಲ್ಕನಿ ಇದೆ ನೋಡಿ, ಇದು ಬಾಲ್ಕನಿ. ಅಕ್ಕಪಕ್ಕ ಎಲ್ಲ ಮನೆಗಳು ಬಂದಿದೆ ನೋಡಿ. ನಿಮ್ಗೆ ಇಲ್ಲಿ ಟೆರೆಸ್ಗೆ ಹೋಗೋದಕ್ಕೆ ಇಲ್ಲಿ ಸ್ಟೇರ್ ಕೇಸ್ ಹಾಕಿದ್ದಾರೆ. ಮೇಲ್ಗಡೆ ಹೋಗೋಣ. ಮೇಲ್ಗಡೆ ಓವರ್ ಟ್ಯಾಂಕು, ಸೋಲಾರ್ಗೆ ಪ್ರಾವಿಷನ್ ಮಾಡಿದ್ದಾರೆ. ನೋಡಿ, ಪಿಲ್ಲರ್ಗಳು ಕಟ್ ಮಾಡಿದ್ದಾರೆ. ವಾಶ್ ಮಾಡೋದಕ್ಕೆ ನಿಮಗೆ ಕಲ್ಲು ಹಾಕಿದ್ದಾರೆ. ಹಾಗೆ ಡೈರೆಕ್ಟಾಗಿ ಸನ್ಲೈಟ್ ಬೀಳೋದಕ್ಕೆ ಕೂಡ ಪ್ರಾವಿಷನ್ ಮಾಡಿದ್ದಾರೆ. ಇಲ್ಲಿ ಓವರ್ ಟ್ಯಾಂಕ್ ಇಟ್ಟಿದ್ದಾರೆ. ಇದೇ ರೀತಿ ವಿಡಿಯೋಗಳನ್ನ ನೋಡ್ತಾ ಇರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡಿದ್ರೆ ಇನ್ನೂ ಒಳ್ಳೊಳ್ಳೆ ಕಂಟೆಂಟ್ಗಳು ಬರುತ್ತೆ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ. Thank you friends, thank you very much.